ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 48. ಎಲ್ರಿಗೂ ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕತೆ ಶುರು ಮಾಡೋಣ. ಏನು ಹೇಳ್ತಿದ್ದೀರಾ ನೀವು? ಆಕೆಯ ಗಂಟಲು ಆಗಲೇ ಬಿಗಿದಿತ್ತು. ಹೌದು ಮೇಡಮ್, ಅಷ್ಟನ್ನ ಹೇಳಿ ಅವ ಫೋನ್ ಅದರ ಸ್ಥಾನಕ್ಕಿರಿಸಿ ತನ್ನ ಕಾರ್ಯದ ಕಡೆ ಗಮನ ಹರಿಸಿದ. ಕುಸಿದು ಕುಳಿತಳು ಧರಣಿ. ಇದೇನು ಹೀಗಾಯ್ತಲ್ಲ, ಎಲ್ಲ ಸರಿಯಿದೆ ಎಂದುಕೊಳ್ಳುವಾಗಲೇ ಮತ್ತೆ ಇಂತಹ ಪರಿಸ್ಥಿತಿ ಬಂತು. ಉಸಿರು ಆಚೆ ಹೋಗದಂತೆ ಅತ್ತರೂ ಬಾಗಿಲ ಬಳಿಯೇ ಹೋಗುತ್ತಿದ್ದ ಭಾನುವಿಗೆ ಕಂಡಳು. ಅವನ ವಿಭಾಗದಲ್ಲಿ ಇಂದು ಪ್ರಾಕ್ಟೀಸ್ ಇದ್ದದ್ದು. ಧರಣಿ, ಏನಾಯ್ತು? ಹುಷಾರಾಗಿದ್ಯಾ ಅಲ್ವಾ? ಯಾಕೆ ಅಳ್ತಿದ್ಯಾ? ಏನಾದರೂ ಪ್ರಾಬ್ಲಮಾ? ಒಳಗೆ ಬಂದವ ಎಲ್ಲ ಒಂದೇ ಉಸಿರಿಗೆ ಕೇಳಿಬಿಟ್ಟಿದ್ದ. ಕ್ಷಣದಲ್ಲಿಯೇ ಮಳೆ ಬಂದು ನಿಂತ ಹಾಗೆ. ಏನೂ ಮಾತನಾಡದೆ ಮೌನ ಗೌರಿಯಂತೆ ಇನ್ನೂ ದುಃಖಿಸುತ್ತಲೇ ಇದ್ದಳು ಧರಣಿ. ನಾನು ಇಲ್ಲಿರೋ ನಿರ್ಜೀವ ವಸ್ತುಗಳ ಜೊತೆಗೆ ಮಾತಾಡ್ತಿಲ್ಲ, ಜೀವ ಇದ್ದು ಮಾತನಾಡದೆ ಅಳ್ತಾ ಇರೋ ನಿನ್ನೊಡನೆ ಮಾತಾಡ್ತಾ ಇದ್ದೀನಿ. ಹೇಳು, ಯಾಕೆ ಅಳ್ತಿದ್ಯಾ? ಈ ಬಾರಿ ಕೊಂಚ ಮುಖ ಬಿಗಿದುಕೊಂಡ. ಅವನ ಮಾತಿಗೆ ಕ್ಷಣ ಬೆದರಿದ ಹರಿಣಿಯಂತೆ ಅವನ ಮುಖ ನೋಡಿದ್ಲು. ಸದಾ ಲವಲವಿಕೆಯಿಂದ ಎಲ್ಲರನ್ನೂ ನಗಿಸುತ್ತಾ ಬದುಕೋದೇ ಡೌಟ್ ಎಂದು ಬಂದ ರೋಗಿಗಳಿಗೂ ತನ್ನ ನಗುವಲ್ಲೇ ಬದುಕುವ ಆಸೆ ತೋರಿಸುತ್ತಿದ್ದ ಭಾನು ಇಂದು ಯಾಕೆ ಹೀಗೆ ಕೋಪಿಸಿಕೊಂಡಿದ್ದಾರೆ? ಕ್ಷಣ ಅನ್ನಿಸಿತು. ಕಾರಣ ಹುಡುಕ್ಲಿಲ್ಲ. ಹುಡುಕಿದ್ರೆ ಚಂದವಿತ್ತೇನೋ. ಮತ್ತೂ ಅವನ ಮುಖ ನೋಡಿ ಸುಮ್ಮನೆ ನಿಂತವಳನ್ನ ಮತ್ತಷ್ಟು ಜೋರಾಗಿ ಗದರುವಂತೆ ಕೇಳಿದ್ದ. ಹೀಗೆ ಗೌರಮ್ಮನ ರೀತಿ ಅಳ್ತಾ ಇದ್ರೆ ಯಾಕೆ ಅಳ್ತಾ ಇದ್ಯಾ ಅಂತ ಗೊತ್ತಾಗೋಕೆ ನಾನೇನು ಜ್ಞಾನಿ ಅಲ್ಲ. ಹೇಳು, ಯಾಕೆ ಅಳ್ತಾ ಇದ್ಯಾ? ಭಾನುಗೆ ತನ್ನುಡುಗಿ ಅಳುತ್ತಿರುವುದು ಸಹಿಸಲಾಗ್ತಿಲ್ಲ. ಅದಕ್ಕಾಗಿ ತನ್ನ ಹತಾಶೆಯನ್ನ ಈ ರೀತಿ ಹೊರ ಹಾಕ್ತಿದ್ದಾರೆ. ಸರ್, ಅದು ಹೇಗೆ ಹೇಳುವುದು ಇವರ ಬಳಿ ಎನ್ನುವ ಹಿಂಜರಿಕೆ ಹುಡುಗಿಗೆ. ಹೇಳಿ. ತಿಳಿಯುವ ಆತುರ ಹಂಬಲ ಹುಡುಗನಿಗೆ. ನಮ್ಮ ಅತ್ತಿಗೆಯನ್ನ ಗಾಂಜಾ ಕೇಸ್ ಮೇಲೆ ಅರೆಸ್ಟ್ ಮಾಡಿದ್ದಾರೆ. ಇವಾಗ ಅವರನ್ನ ಇದರಿಂದ ಬಚಾವ್ ಮಾಡಿಸೋದು ಹೇಗೆ ಅಂತಾನೆ ತೋಚುತ್ತಿಲ್ಲ. ಕೈ ಬೆರಳು ಹಿಸುಕಿಕೊಳ್ಳುತ್ತಾ ಆಗಾಗ ಕಣ್ಣಲ್ಲಿ ಜಾರುವ ಕಂಬನಿ ತಡವುತ್ತಾ ಹೇಳಿದ್ಲು. ನಿಮ್ಮ ಅತ್ತಿಗೆ ಏನು ಮಾಡ್ತಿದ್ದಾರೆ? I mean, ಏನು ಕೆಲಸ ಮಾಡ್ತಿದ್ದಾರೆ? ಇವಾಗ ಸ್ವಲ್ಪ ತಾಳ್ಮೆ ವಹಿಸಿ ಕೇಳಿದ್ದ. ಅವರು ಈ ತಾಲೂಕಿನ ತಹಶೀಲ್ದಾರ್. ಅದೇ ಅಳುಮುಖ. ತಾಲೂಕಿನ ಹೆಸರೇ ಹೇಳಿ ಹೇಳಿದ್ದಳು ಧರಣಿ. ಹೋ, ಕಡಲು ಸೀಸಾ? ಅವನಿಗೆ ಆಶ್ಚರ್ಯವಾಗಿತ್ತು. ಹೌದು, ನಿಮಗೆ ಗೊತ್ತಾ?
ಇವಾಗ ಅವಳಿಗೆ ಆಶ್ಚರ್ಯವಾಗಿತ್ತು. ಹಾಂ, ಅದು ಅವರನ್ನ ಜಿಲ್ಲಾಧಿಕಾರಿ ಸಾಗರ್ ಇದ್ದಾರಲ್ಲ, ಅವ್ರ ತಂಗಿ ಎಂಗೇಜ್ಮೆಂಟ್ನಲ್ಲಿ ನೋಡಿದ್ದು ಮತ್ತೆ ಪರಿಚಯ ಆದದ್ದು. ಹೇಳಬೇಕಂದ್ರೆ ಮುಂದೆ ಏನೋ ಹೇಳಲು ಹೋದವ, ಅದೆಲ್ಲ ಇರಲಿ, ಇವಾಗ ಅವ್ರು ಸ್ಟೇಷನ್ನಲ್ಲಿದ್ದಾರಾ? ಇವಾಗಲೇ ಹೊರಡೋಣ, ನೀವೇನು ಚಿಂತೆ ಮಾಡಬೇಡಿ, ನಾನು ನಮ್ಮ ಡ್ಯಾಡ್ಗೆ ಕಾಲ್ ಮಾಡ್ತೀನಿ, ಅವ್ರು ಹ್ಯಾಂಡಲ್ ಮಾಡ್ತಾರೆ. ಅವನು ಕಡಲುವನ್ನ ಅಕ್ಕನೆಂದೇ ತಿಳಿದಿದ್ದ. ಧರಣಿ ಅತ್ತಿಗೆಗಾಗಿ ಅಲ್ಲ, ಅವನ ಅಕ್ಕನಿಗಾಗಿ ಸಾಗರ್ನಿಗೂ ವಿಷಯ ತಿಳಿಸಿದ್ರು ಇವರಿಬ್ಬರೇ. ತಾತನಿಗೆ ವಿಷಯ ಹೇಳಲಾ? ಬೇಡ ಬೇಡ, ಇವಾಗಲೇ ಅವರಿಗೆ ಏನು ಹೇಳೋದು ಬೇಡ, ಪ್ರಾಮಿಸ್ ಬೇರೆ ಮಾಡಿದ್ದೀನಿ. ಭಾನು ಸರ್ ಅವರ ಅಪ್ಪನಿಗೆ ಮತ್ತೆ ಸಾಗರಣ್ಣನಿಗೆ ಹೇಳಿದ್ದಾರೆ, ಅವ್ರು ನೋಡ್ಕೋತಾರೆ. ಆದರೂ ಸಮಾಧಾನ ಆಗ್ತಿಲ್ಲ. ಅಟ್ಲೀಸ್ಟ್ ಅಗ್ನಿ ಅಣ್ಣನಿಗೆ ಹೇಳೋಣ, ಅವನು ಹೇಗೋ ಅಲ್ಲಿನ ಶಾಸಕ, ಖಂಡಿತ ಇದಕ್ಕೆ ಅಣ್ಣ ಸಹಾಯ ಮಾಡೇ ಮಾಡ್ತಾನೆ. ಕಾರಿನಲ್ಲಿ ಕುಳಿತು ಮನದಲ್ಲಿನ ತಳಮಳ ಹತ್ತಿಕ್ಕಲು ಹರಸಾಹಸ ಪಡುತ್ತಾ ಯೋಚನೆಯ ಸುಳಿಯಲ್ಲಿದ್ದಳು ಧರಣಿ. ಪಕ್ಕದಲ್ಲಿದ್ದ ತನ್ನವಳ ಒದ್ದಾಟ ನೋಡಲಾಗದೇ ಇದ್ದರೂ ಮತ್ತಿನ್ನೇನು ಸಮಾಧಾನ ಹೇಳುವ ಸ್ಥಿತಿಯಲ್ಲಿ ಆತನೂ ಇರಲಿಲ್ಲ. ಸರ್, ಇನ್ನೂ ಎಷ್ಟೊತ್ತಾಗತ್ತೆ? ಪಕ್ಕದಲ್ಲಿ ಕುಳಿತವಳು ಅದೇ ಮಾತನ್ನು ಪದೇ ಪದೇ ಕೇಳ್ತಿದ್ಲು. ಅವಳ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿದ್ದ, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಎಂದಿದ್ದ. ಅದೇ ಬೇರೆ ಯಾರಾದರೂ ಆಗಿದ್ದಿದ್ರೆ ತಮಾಷೆಯಾಗಿ ಏನಾದರೊಂದು ಉತ್ತರ ನೀಡ್ಬಿಡ್ತಿದ್ದ. ಸ್ಟೇಷನ್ ಒಳಗೆ ಬೆಂಚಿನ ಮೇಲೆ ಕುಳಿತಿದ್ದವಳ ಮನಸ್ಸು ವಿಪರೀತ ವೇದನೆ ಅನುಭವಿಸ್ತಿದ್ರೂ ತನ್ನ ಮನೆಯ ಕೆಲಸದವರನ್ನ ಕರೆಸಿ ಆಕೆಯೇ ವಿಚಾರಿಸುತ್ತಿದ್ದಳು. ಅವರೆಲ್ಲರಿಂದ ಬಂದ ಉತ್ತರ, ಮನೆಗೆ ಯಾರೂ ಬಂದಿಲ್ಲ ಮೇಡಮ್ ಎಂದೆ. ಅತ್ತಿಗೆ, ಅವಳು ಮಾತನಾಡುತ್ತಿರುವಾಗಲೇ ಬಂದಳು ಧರಣಿ. ಧರಣಿ, ನೀನು ಯಾಕೆ ಬರೋಕೋದೆ ಇಲ್ಲಿಗೆ? ನಡಿ ಮೊದಲು ಇಲ್ಲಿಂದ, ಕೊಂಚ ಸಿಟ್ಟಾಗಿಯೇ ಹೇಳಿದ್ದು. ಅತ್ತಿಗೆ, ನನಗೆಲ್ಲ ವಿಷಯ ತಿಳಿಯಿತು. ನಾನು ಇವಾಗಲೇ ತಾತನಿಗೆ ಮತ್ತೆ ಮನೆಯವರಿಗೆ ನೀವೇ ಅವ್ರ ಮೊಮ್ಮಗಳು ಅಂತ ಹೇಳಿಬಿಡ್ತೀನಿ, ಅವರೇ ಎಲ್ಲ ನೋಡ್ಕೋತಾರೆ. ನಿಮ್ಮ ಪ್ರಾಮಿಸ್ ನಾನು ಮುರಿಯುತ್ತಿದ್ದೀನಿ ಅತ್ತಿಗೆ, ಕ್ಷಮಿಸಿ, ದುಃಖದಲ್ಲಿಯೇ ಹೇಳಿದಳು. ಹೇ, ಇಲ್ಲಿ ನೋಡು, ಅಳುವಂಥದ್ದು ಏನೂ ಆಗಿಲ್ಲ, ಇದೆಲ್ಲ ಕೆಲಸದಲ್ಲಿ ಇದ್ದದ್ದೇ. ನಾನು ಆಗಲೇ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ, ನೀನು ಯಾರಿಗೂ ವಿಷಯ ಹೇಳಬೇಡ, ಸರಿನಾ? ಅವಳ ಬೆನ್ನು ದಡವಿ ಸಂತೈಸಿದಳು ಕಡಲು. ಅತ್ತಿಗೆ ಕ್ಷಮಿಸಿ, ನಾನು ನಿಮಗೆ ಇಲ್ಲಿ ಅತ್ತು ಧೈರ್ಯಗೆಡವುತ್ತಿದ್ದೇನೆ, ನೀವೇ ನನಗೆ ಸಮಾಧಾನಿಸುತ್ತಿದ್ದೀರಿ. ಆದರೂ ಇದು ಅಷ್ಟು ಸುಲಭವಲ್ಲ ಅಂತ ಗೊತ್ತಿದೆ, ಕಣ್ಣೀರು ಒರೆಸಿಕೊಳ್ಳುತ್ತಲೇ ಮಾತನಾಡಿದ್ಲು. ಅಯ್ಯೋ ಅಕ್ಕ, ನಾನು ಆಗ್ಲಿಂದ ಹೇಳ್ತಾನೆ ಇದ್ದೀನಿ, ಆದರೆ ಹೀಗೆ ಅಳ್ತಿದೆ ಈ ಹುಡುಗಿ. ಸ್ವಲ್ಪ ನಿಮ್ಮ ಧೈರ್ಯ ಬುದ್ಧಿ ಎಲ್ಲವೂ ಈ ಹುಡುಗಿಗೂ ಕೊಟ್ಬಿಡಿ, ವರದಿ ಒಪ್ಪಿಸಿದ ಭಾನು. ಅವನ ಮಾತಿಗೆ ನಗಲು ಕಷ್ಟಪಟ್ಟಂತಿತ್ತು. ಅದು ಇಬ್ಬರಿಗೂ ಅರ್ಥವಾಗಿತ್ತು. ಅಕ್ಕ, ನಾವಿದ್ದೀವಿ, ನೀವೇನು ಯೋಚಿಸಬೇಡಿ. ಭಾನು ಮಾತಿಗೆ, ಭಾನು ಮೊದಲು ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗು, ಕೋರಿಕೆ ಇತ್ತು ಅವಳ ಕಣ್ಣಲ್ಲಿ.
ಯಾಕೆ ಹೇಳುತ್ತಿದ್ದಾಳೆಂದು ತಿಳಿಯದಷ್ಟು ದಡ್ಡರು ಅಲ್ಲಿ ಯಾರೂ ಇರಲಿಲ್ಲ. ಆಗಲೇ ಕತ್ತಲಾಗುತ್ತಾ ಬಂದಿತ್ತು. ಅವಳ ಬಲವಂತಕ್ಕೆ ಹೊರಬಂದವಳಿಗೆ ಉಪಾಯ ಹೊಳೆದಿತ್ತು. ದೊಡ್ಡಪ್ಪ ಹೇಗೋ ಊರಿಗೆ ಹೋಗಿಲ್ಲ, ಅವರ ಹೆಲ್ಪ್ ಕೇಳಿದರೆ ಪಕ್ಕ ನಡೆಯುತ್ತೆ. ಅಲ್ಲದೆ ಭಾನು ಅವರು ಇಷ್ಟು ಮಾಡುತ್ತಿರೋದೇ ಹೆಚ್ಚು, ಮತ್ತಷ್ಟು ಹೆಲ್ಪ್ ಅವರಿಂದ ಕೇಳೋದು ಬೇಡ. ಅದಕ್ಕಿಂತ ಮೊದಲೇ ಇವರು ಹೇಳಿದ್ರೆ ನಾಳೆ ಬೇಲ್ ತಗೋಬಹುದು. ಇವಾಗಲೇ 6 ಗಂಟೆ ಸಮೀಪ, ಇವಾಗ ಬೇಲ್ ತರೋದು ಕಷ್ಟವೇ. ಹೀಗೆ ಯೋಚಿಸುತ್ತಿದ್ದವಳು ಗಾಡಿಯನ್ನು ಅಗ್ನಿ ಮನೆ ಕಡೆ ತಿರುಗಿಸಲು ಹೇಳಿದ್ಲು. ನನ್ನಿಂದ ನಿಮಗೆ ತುಂಬ ತೊಂದರೆ ಆಗ್ತಿದೆ ಅನ್ಸತ್ತೆ, ಕ್ಷಮಿಸಿ. ಸಂಕೋಚದ ಮುದ್ದೆಯಾಗಿದ್ದಳು ಧರಣಿ. ನಾನೇನು ಬಾಯಿ ಮಾತಿಗೆ ಅವ್ರ ಅಕ್ಕ ಅಂತ ಹೇಳಿಲ್ಲ, ಅವ್ರು ನಿಜವಾಗ್ಲೂ ನನಗೆ ಅಕ್ಕನೇ. ಅವನ ಚಿತ್ತ ಹಾದಿಯೆಡೆಗಿದ್ದರೂ ಮಾತು ಅವಳಿಗೆ ನೇರವಾಗಿ ಹೇಳಿದ್ದ. ಸುಮ್ಮನಾದಳು. ಅಗ್ನಿಯವರು ನಿಮಗೆ ಗೊತ್ತಾ? ಹೇಗೆ ಪರಿಚಯ? ಮಾಮೂಲಿಯಾಗಿ ಕೇಳಿದ್ದ. ನಮ್ಮಣ್ಣ, ಶಾಂತವಾಗಿ ಹೇಳಿದಳು ಮುಂದೆ ನೋಡುತ್ತಾ. ಬ್ರೇಕ್ ಒತ್ತಿದವ, ನಿಜ ಹೇಳ್ರಿ, ತಮಾಷೆ ಮಾಡ್ತಿಲ್ಲ ತಾನೇ? ಅವಳ ಮುಖ ದಿಟ್ಟಿಸಿ ಕೇಳಿದ್ದ. ತಮಾಷೆ ಮಾಡೋ ಸಂದರ್ಭದಲ್ಲಿ ನಾನಿಲ್ಲ ಸರ್, ನಮ್ಮ ದೊಡ್ಡಮ್ಮನ ಮಗ ನಮ್ಮಣ್ಣ. ಅಲ್ಲಿಗೆ ತೆಪ್ಪಗಾದ ಭಾನು. ಮನೆ ಮುಂದೆ ಇಳಿದವಳಿಗೆ ಫೋನ್ನಲ್ಲಿ ಮಾತನಾಡ್ತಿದ್ದ ಅಗ್ನಿ ಕಾಣಿಸಿದ್ದ. ಅಣ್ಣ ಯಾವಾಗ ಬಂದ? ಯೋಚಿಸುತ್ತಲೇ ಇಬ್ಬರು ಜೊತೆಗೆ ಹೆಜ್ಜೆ ಹಾಕಿದ್ರು. ಅಣ್ಣ, ಅವನ ಹಿಂದೆ ನಿಂತವಳು ಕರೆದ್ಲು. ಯಾವುದೋ ಒತ್ತಡದಲ್ಲಿದ್ದವ ಕಾಟಾಚಾರಕ್ಕೆ ಇವಳೆಡೆ ತಿರುಗಿದ. ಧರಣಿ! ಇಷ್ಟೊತ್ತು ಇದ್ದ ಒತ್ತಡವೆಲ್ಲ ಅವಳ ಮುಖ ಕಾಣುತ್ತಲೇ ಮಾಯವಾಗಿತ್ತು. ಅವನ ಮುಖದಲ್ಲಿ ಖುಷಿ ತಾಂಡವಾಡುತ್ತಿತ್ತು. ಅದೇನಿದೆಯೋ ಗೊತ್ತಿಲ್ಲ, ಆದರೆ ಈ ಅಣ್ಣ ತಂಗಿ ಬಂದವೇ ಹಾಗೇನೋ. ಇದೇನಮ್ಮ ಇಷ್ಟೊತ್ತಲ್ಲಿ ಇಲ್ಲಿ ಒಂದು ಮಾತು ಹೇಳ್ದೆ ಬಂದ್ಬಿಟ್ಟಿದ್ಯಾ? ಇವ್ರ್ಯಾರು? ಭಾನು ಕಡೆ ಬೆಟ್ಟು ಮಾಡಿ ಕೇಳಿದ್ದ. ಅಣ್ಣ, ಇವರು ಭಾನು ಅಂತ, ಡಾಕ್ಟರ್. ನಾನಿಲ್ಲಿ ಬಂದದ್ದು ಅತ್ತಿಗೆನ ಬಿಡಿಸೋಕೆ, ನಿನ್ನ ಸಹಾಯ ಕೇಳೋಕೆ. ಅವನ ಮುಖವನ್ನೇ ಅವಲೋಕಿಸುತ್ತಾ ಹೇಳಿದ್ಲು. ಯಾವತ್ತಿಗೆ? ಯಾಕೆ ಬಿಡಿಸ್ಬೇಕು? ಗೊಂದಲದಲ್ಲಿ ಕೇಳಿದ. ಮೊನ್ನೆ ನೀನು ನನಗೆ ಪರಿಚಯ ಮಾಡಿಸಿದ್ಯಲ್ಲ ಕಡಲು ಕಡಲು ಅಂತ ಅವರೇ, ಉತ್ಸುಕಳಾಗಿ ಹೇಳಿದ್ಲು. ಆಕೆ ಹೇಗೆ ನಿಂಗೆ ಅತ್ತಿಗೆ ಆಗಬೇಕು? ಗಾಬರಿಗೊಂಡನಾತ. ಅದು ಯಾಕೆಂದು ಅವನಿಗೆ ಅರ್ಥವಾಗಬೇಕು. ಹೇಗೆ ಏನು ಅಂತ ಇವಾಗ ಹೇಳೋಕ್ಕಾಗಲ್ಲ. ಅವ್ರು ಒಂದು ಕೇಸ್ ಮೇಲೆ ಸ್ಟೇಷನ್ನಲ್ಲಿದ್ದಾರೆ, ಅವರನ್ನು ಬಿಡಿಸ್ಕೊಂಡು ಬರಬೇಕು, ನೀನು ಹೆಲ್ಪ್ ಮಾಡಬೇಕು. ಹೇಗೋ ನೀನು MLA ಅಲ್ವಾ, ನೀನು ಅವರನ್ನು ಆಚೆ ಕರೆಸ್ಬೇಕು, ಕೋರಿಕೆ ಇಟ್ಟಳು. ಅವಳ ಮಾತಿಗೆ ಏನು ಹೇಳಬೇಕೋ ತೋಚದಾಯಿತು ಅವನಿಗೆ. ಆದರೂ ತಂಗಿಗೆ ಏನೋ ಹೇಳಬೇಕಿತ್ತು. ಕಡಲುನ ಲಾಕಪ್ಗೆ ಹಾಕ್ಸಿದ್ದು ಆ ದಶರಥ್. ಸ್ಟಾರ್ಟಿಂಗ್ ಬಸ್ ಆಕ್ಸಿಡೆಂಟ್ ನೆನಪಿಸ್ಕೊಳ್ಳಿ. ಆದರೆ ಇವಾಗ ಇವಳನ್ನ ಒಳಗೆ ಹಾಕಿಸಿದ್ರೆ ನಾನೇ ಹಾಕ್ಸಿದ್ದು ಅಂತ ತಿಳ್ಕೊಳ್ತಾರೆ ಅಂತೇಳಿ ಈ ಕೆಲಸ ಮಾಡಿದ್ದಾನೆ. ಆ ನನ್ನ ಮಗನನ್ನ ಮಾತ್ರ ಸುಮ್ಮನೆ ಬಿಡೋಲ್ಲ, ಮನದಲ್ಲಿ ಹಲ್ಲು ಮಸೆಯುತ್ತಿದ್ದ ಅಗ್ನಿ.
ಧರಣಿ, ಕೂತ್ಕೋ ಹೇಳ್ತೀನಿ. ಅವಳು ಒಂದೇ ಉಸಿರಲ್ಲಿ ಮಾತನಾಡುವುದು ಕಂಡು ಅವಳನ್ನು ಅಲ್ಲೇ ಇದ್ದ ಚೇರ್ ಮೇಲೆ ಕೂರಿಸಿ ಕುಡಿಯಲು ನೀರು ಕೊಟ್ಟು ಬೇಡವೆಂದರೂ ತಾನೇ ಮುಂದಾಗಿ ಕುಡಿಸಿ, ಸ್ವಲ್ಪ ಸಮಾಧಾನ ಮಾಡ್ಕೊ, ಇವಾಗ ಹೇಳು, ಮೊದಲು ಕಡಲು ಹೇಗೆ ನಿನಗೆ ಅತ್ತಿಗೆ ಆಗಬೇಕು? ಅವನಿಗೆ ಭಯವೋ ಮತ್ತೊಂದು ಒಟ್ನಲ್ಲಿ ತಿಳಿಬೇಕಿತ್ತು. ಅಣ್ಣ, ಅವರು ನಮ್ಮ ಮಾವನ ಮಗಳು, ಹಾಗೆ ಇನ್ನೊಂದು ಎಂದವಳು ಇವಾಗ ಎಲ್ಲ ಹೇಳೋದು ಬೇಡವೆಂದುಕೊಂಡರೂ ಸತ್ಯ ತಿಳಿದರೆ ಖಂಡಿತ ಹೆಲ್ಪ್ ಮಾಡುತ್ತಾನೆಂದು ಅವನು ತನ್ನ ಅಣ್ಣ ಎನ್ನುವುದನ್ನೂ ಹೇಳಿದ್ಲು. ಅಯ್ಯೋ ಪೆದ್ದೆ, ನಿನ್ನೆ ಊರಿಗೆ ಹೋದಾಗ ಅಲ್ಲಿ ಕನಕನನ್ನ ನೋಡಿದಾಗಲೇ ನಂಗೆಲ್ಲ ಗೊತ್ತಾಯ್ತು. ಇಷ್ಟಕ್ಕೂ ಇವಳು ನಿಮ್ಮ ಮಾವನ ಮಗಳೇ ಅಂತ ನಿಂಗೆ ಹೇಗೆ ಗೊತ್ತು? ತಿಳಿದುಕೊಳ್ಳಬೇಕಿತ್ತಲ್ಲ ಮಾವನ ಮಗಳೆಂದು. ಅಣ್ಣ, ದಯವಿಟ್ಟು ಇವಾಗ ಎಲ್ಲ ಹೇಳೋಕ್ಕಾಗೋಲ್ಲ, ನೀನು ಆದಷ್ಟು ಬೇಗ ಅವರನ್ನು ಆಚೆ ತರಲು ಪ್ರಯತ್ನಿಸು ಗೋಗರೆದಂತೆ ಹೇಳಿದ್ಲು. ಇಲ್ಲಮ್ಮ, ನಾನು ಹಾಗೆ ಮಾಡೋಕೆ ಸಾಧ್ಯವಿಲ್ಲ. ಯಾಕಂದರೆ ನಿನ್ನ ಅತ್ತಿಗೆ ನ್ಯಾಯ ನೀತಿ ಧರ್ಮ ಅಂತ ಪಾಲನೆ ಮಾಡೋಳು. ನಾನು ರೆಕಮೆಂಡ್ ಮಾಡಿದ್ರೂ ಆಕೆ ಒಪ್ಪೋಲ್ಲ. ಸತ್ಯ ಪ್ರೂವ್ ಆಗಬೇಕು, ಹಾಗೆ ಹೀಗೆ ಅಂತ ವೇದಾಂತ ಹೇಳ್ತಾರೆ. ಆಮೇಲೆ ಅವ್ರ ಕಿರುಚಾಟದಲ್ಲಿ ವಿಷಯ ಆಚೆ ಬಂದರೆ ನಿಮ್ಮತ್ತಿಗೆ ತಪ್ಪೇ ಮಾಡದಿದ್ರೂ ಸತ್ಯ ಗೊತ್ತಾದರೂ ನಾವಿಬ್ರು ಸಂಬಂಧಿಗಳು, ಅದಕ್ಕೆ MLA ಶಿಫಾರಸ್ಸಿನಿಂದ ಆಚೆ ಬಂದಿರೋದು ಅಂತ ಜನ ಆಡ್ಕೋತಾರೆ. ಇದು ನಿಮ್ಮ ಅತ್ತಿಗೆಗೆ ಇಷ್ಟವಾಗೋಲ್ಲ. ನಾನಿವಾಗ ಈ ವಿಷಯಕ್ಕೆ ಅಸಹಾಯಕ ಧರಣಿ ಅಂತೂ ಸುತ್ತಿ ಬಳಸಿ ಸಹಾಯ ಮಾಡೋದಿಲ್ಲವೆಂದು ಹೇಳಿಬಿಟ್ಟಿದ್ದ ಅಗ್ನಿ. ಆಕೆಗೆ ಸಹಾಯ ಮಾಡಬಾರದಂತೇನೂ ಅಲ್ಲ, ಮಾಡೋಣ. ಆದರೂ ಇವತ್ತು ಲಾಕಪ್ನಲ್ಲಿದ್ದು ಚೂರು ಅಹಂಕಾರ ಕಡಿಮೆ ಆಗಲಿ, ನಾಳೆ ನೋಡಿಕೊಂಡ್ರಾಯ್ತು ಮನದಲ್ಲಿ ಹೇಳಿಕೊಂಡು ನಕ್ಕ. ಇವಾಗೇನು ಮಾಡೋದು ಭಾನು ಸರ್, ನಿಮ್ಮ ಅಪ್ಪಾಜಿ ಏನು ಹೇಳಿದ್ರು? ಪಕ್ಕದಲ್ಲಿದ್ದವನನ್ನ ಕೇಳಿದ್ಲು. ಆತಂಕ ಚೂರೂ ಕಡಿಮೆ ಆಗಿರಲಿಲ್ಲ. ಅಣ್ಣನನ್ನ ನೋಡಿ ಎಷ್ಟೋ ಸಮಾಧಾನಗೊಂಡಿದ್ಲು. ಆದರೆ ಅಗ್ನಿ ಮಾತು ಕೇಳಿ ಮತ್ತೆ ನಿರಾಸೆಗೊಂಡಿದ್ದಳು. ಅವರೇ ಕಾಲ್ ಮಾಡ್ತಿದ್ದಾರೆ, ಒಂದು ನಿಮಿಷ ಎಂದು ಪಕ್ಕಕ್ಕೆ ಹೋಗಿ ಮಾತನಾಡಿ ಬಂದವ, ಅಕ್ಕನಿಗೆ ಬೇಲ್ ಸಿಗೋದು ಕಷ್ಟವಂತೆ, ಕೋರ್ಟ್ನಲ್ಲೇ. ಅವನ ಮಾತು ಮುಗಿಯುವ ಮೊದಲೇ ಅಗ್ನಿ ಮಾತನಾಡಿದ್ದ. ಧರಣಿ, ಒಂದು ಕೆಲಸ ಮಾಡು, ಹೇಗೂ ತೇಜು ಕನಕ ತಾತ ಅಲ್ಲೇ ಇದ್ದಾರೆ, ಅವ್ರಿಗೆ ಒಂದು ಮಾತು ತಿಳಿಸು, ನಿಮ್ಮ ಮಾವನ ಮಗಳು ಅಂತ ಬಿಡಿಸಲು ಪ್ರಯತ್ನ ಮಾಡ್ತಾರೆ. ಅದರಲ್ಲೂ ಕನಕ ಸ್ವಲ್ಪ ಸಮಾಜ ಸೇವೆ ಮಾಡ್ತಾನೆ, ಸೊ ಏನು ತೊಂದರೆ ಆಗೋಲ್ಲ. ಅಗ್ನಿ ಇದೊಂದೇ ಒಳ್ಳೆ ಐಡಿಯಾ ಕೊಟ್ಟಿದ್ದೇನೋ. ಕಡಲುಗೆ ಕೊಟ್ಟಿದ್ದ ಮಾತು ಯಾವಾಗಲೋ ಮುರಿದಾಗಿತ್ತು. ಅವರ ಮರ್ಯಾದೆಗಿಂತ ಮುಖ್ಯವೇ ಇದು ಅನ್ನಿಸಿತ್ತು ಅವಳಿಗೆ. ಇನ್ನೊಂದು ಕ್ಷಣ ಯೋಚಿಸದೆ ತನ್ನಣ್ಣನಿಗೆ ಕರೆ ಮಾಡಿದ್ದಳು. ಸೂರ್ಯಾಸ್ತದ ಸಮಯ. ಬಾನಲ್ಲಿ ನೇಸರ ಮಾಯವಾಗಿದ್ದ. ಹಕ್ಕಿ ಪಕ್ಷಿಗಳು ತಮ್ಮ ಗೂಡು ಸೇರಲು ತವಕಿಸುತ್ತಿದ್ದವು. ಭಾನು ಸ್ವಚ್ಛಂದವಾಗಿ ಹೊಳೆಯುತ್ತಿತ್ತು. ರಂಗೋಲಿ ಇಡಲು ತಾರೆಗಳ ಆಗಮನವಾಗಲು ಕೆಲವೇ ನಿಮಿಷಗಳೇನು. ಆ ವಾತಾವರಣದಲ್ಲಿ ಮೂವರು ಟೆರೆಸ್ ಮೇಲೆ ನಿಂತು ಕಾಫಿ ಹೀರುವಲ್ಲಿ ಮಗ್ನರಾಗಿ ಜೊತೆ ಜೊತೆಗೆ ಯಾವುದೋ ಗಹನವಾದ ವಿಷಯದ ಬಗ್ಗೆ ಚರ್ಚೆಗೆ ತೊಡಗಿದ್ರು. ಅದೇ ಸಮಯಕ್ಕೆ ಬಂದಿತ್ತು ಮುದ್ದು ತಂಗಿಯ ಕರೆ.
ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸಿ. ನಮ್ಮ ಕಡಲನ್ನ ಅಗ್ನಿ ಬಿಡಿಸಲ್ವಂತೆ, ಏನು ಮಾಡೋಣ ಹೇಳಿ ನೀವೇ.